ವಂದನೆಗಳನ್ನ ಸಲ್ಲಿಸುತ್ತಾ ದಾಸಶ್ರೇಷ್ಠ ಭಕ್ತ ಕನಕದಾಸರ ಒಂದು ಐದುನೂರ ಮೂವತ್ತೆಂಟನೆಯ ಒಂದು ಜಯಂತಿ ಇವತ್ತಿನ ಒಂದು ದಿನ ನಮ್ಮ ಶಾಲೆಯಲ್ಲಿ ತುಂಬ ಸುಂದರವಾಗಿ ಅದ್ಭುತವಾಗಿ ಏನಂತಂದ್ರೆ ಕಾರ್ಯಕ್ರಮ ಜರುಗ್ತಾ ಇದೆ. ಅನಾದಿ ಕಾಲದಿಂದಲೂ ಸಮಾಜದಲ್ಲಿ ಎಡರು ತೊಡರುಗಳಾದಾಗ ಭಗವಂತನು ನಾನಾ ರೂಪಗಳನ್ನ ತಾಳಿದ. ಆ ಭಗವಂತ ತಾನು ತಾಳುವುದರ ಜೊತೆಗೆ ಹಲವಾರು ಒಂದು ಮೆಸೆಂಜರ್ಸ್, ಏಂಜಲ್ಸ್ ಅಂತ ಕರೀತಾರೆ. ಮೆಸೆಂಜರ್ಸ್ ಅಂದ್ರೆ ಏಂಜಲ್ಸ್ ಅಂದ್ರೆ ಏನು? ದೇವದೂತರು. ಸಾಕಷ್ಟು ದೇವದೂತರನ್ನ ಆ ಭಗವಂತ ಏನಂತಂದ್ರ ಭೂಮಿಗೆ ಕಳಿಸಿ ಭೂಮಿಯಲ್ಲಿರ್ತಕ್ಕಂಥ ಅನಾಚಾರ ಕಂದಾಚಾರಗಳನ್ನ ಹೋಗಲಾಡಿಸ್ಲಿಕ್ಕೆ ಭಗವಂತ ಏನಂತಂದ್ರ ಯಾವಾಗ್ಲೂ ಸಿದ್ಧಹಸ್ತನಾಗಿ. ಭಾರತದ ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯ ಬಹಳ ವೈಭವಿತವಾದಂತಹ ಸಾಮ್ರಾಜ್ಯ ಅನ್ನೋದು ನಮಗೆಲ್ಲರಿಗೂ ಗೊತ್ತೈತಿ. ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನ ಷೇರುಗಳಲ್ಲಿ ಏನ್ ಮಾಡ್ತಿದ್ರು? ಅಳಿತಿದ್ರು, ಹೌದಿಲ್ಲ? ಕರೆಕ್ಟ್. ಸೊ ಅಂತ ಒಂದು ಸಾಮ್ರಾಜ್ಯಕ್ಕ ನಾನು ನಿಮ್ಮನ್ನು ಒಡಗೂಡಿಸಿ ಮಾತನಾಡ್ತೇನೆ, ನೀವು ನನ್ನ ನಿಮ್ಮಲ್ಲಿ ಫುಲ್ ಇರ್ಬೇಕು, ಓಕೆ?
ಆ ಫೋಟೋದವ್ರ ಒಟ್ಟ ಗ್ರೂಪಿಗಟ್ಟ ಹಾಕ್ರಿ. ಈಗ ಗಾಡಿ ಫೋಟೋ ನೋಡೋರು.
ಓಕೆನಾ? ನೀವೆಲ್ಲರೂ ನನ್ನ ಜೊತೆ ಇನ್ವಾಲ್ವ್ ಹಾಕಿರಿಲ್ಲ, ನೀವು ಇರ್ತೀರ ಅದ್ರೊಳಗೆ. ಬೇಕಾದ್ರೆ ಹೆಂಗ ಅನ್ನೋದು ನೀವೇ ಬರ್ತಾ ಬರ್ತಾ ನಿಮಗೆ ಗೊತ್ತಾಗ್ತದೆ. ಅನೇಕ ಪಾಳೆಯಗಾರರಿದ್ರು. ಅದರಲ್ಲಿ ಬಂಕಾಪುರ ಅನ್ನೋದು ಒಂದು ಪಾಳೆಯ ಪಟ್ಟ. ಆ ಬಂಕಾಪುರ ಸಮೀಪದಲ್ಲಿ ಬಾಡ್ ಅಂತಕ್ಕಂಥ ಒಂದು ಗ್ರಾಮ. ಅಲ್ಲಿ ಒಬ್ರು ದನ್ನಾಯಕ, ಯಾರು? ಬೀರಪ್ಪ ನಾಯಕ. ಆತನ ಹೆಂಡತಿ ಬಚ್ಚಮ್ಮ. ಸುಮಾರು ಎಪ್ಪತ್ತೆಂಟು ಗ್ರಾಮಗಳಿಗೆ ಅವ್ರೇನಪ್ಪಾ ಅಂದ್ರೆ ದನ್ನಾಯಕರು. ಈಗೆಲ್ಲ ನೀವು ಆ, ನಾಯಕರು, ಪಾಳೆಯಗಾರರು, ಹ ದೇಸಾಯಿಗಳು ಅಂತೆಲ್ಲ ಓದಿರ್ತೀರಿ ನೀವು ಇತಿಹಾಸದಾಗ. ಆ ಎಪ್ಪತ್ತೆಂಟು ಸಂ ಒಂದು ಹಳ್ಳಿಗಳಿಗೆ ಸಂಬಂಧಿಸಿದಂತೆ ಅವ್ರೇನಂತಂದ್ರ ಕಂದಾಯವನ್ನ ವಸೂಲಿ ಮಾಡ್ತಿದ್ರು. ರೈತರಿಗೆ, ಅಲ್ಲಿರ್ತಕ್ಕಂಥ ವರ್ತಕರಿಗೆ ಏನಂತಂದ್ರ ಪ್ರತಿಯೊಂದು ವಿಷಯದಲ್ಲಿ ಏನಂದ್ರೆ ಹೆಲ್ಪ್ ಮಾಡ್ತಿದ್ರು. ಆದರೆ ಅವ್ರಿಗೊಂದು ಕೊರಗಿತ್ತು. ಈಗ ನಿಮ್ ತಂದೆ ತಾಯಿಗೆ ಮಕ್ಕಳಾಗದೆ ಇದ್ದಾಗ ಅವ್ರು ಏನ್ ಮಾಡ್ತಿದ್ರು? ಹರಕೆ ಹೊರ್ತಿದ್ರು ದೇವ್ರಿಗೆ, ಹೌದಿಲ್ಲ? ನಮಗೂ ಒಂದು ಮುದ್ದಾದ ಮಗು, ಅಂದಾದ ಮಗು ಜನಿಸ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಯಾವಾಗ್ಲೂ ನಾಮಸ್ಮರಣೆ ಮಾಡ್ತಿದ್ರು. ತಾತಾಚಾರ್ಯ ಅಂತಕ್ಕಂಥ ಒಬ್ಬ ಗುರುವಿನ ಒಂದು ಸಹಾಯದಿಂದ ತಿರುಪತಿ ತಿಮ್ಮಪ್ಪನಂತೆ ಹೋಗ್ಯಾರ ಬೇಡ್ಕೋತಾರ, ಓ ಭಗವಂತ ನಮಗೊಂದು ಏನ್ ಕರುಣಿಸುವ ಮಗುವನ್ನ ಕರುಣಿಸು ಅಂತ. ಅವ್ರು ಹೋಗಿ ಬಂದು ಒಂದು ವರ್ಷದ ಒಳಗೆ ಆ ತಿರುಪತಿ ತಿಮ್ಮಪ್ಪನ ಒಂದು ಕೃಪಾ ಆಶೀರ್ವಾದದಿಂದ ಒಂದು ಗಂಡು ಮಗುವಿನ ಜನನ ಆಕತಿ. ನೀವ್ ಹೆಂಗೆ ಜನಿಸಿರಲ್ಲ, ನೀವು ಜನಿಸಿರಿಲ್ಲ, ಹಾ, ಹಂಗ ಒಂದು ಗಂಡು ಮಗು, ಬಹಳ ಸುಂದರವಾದಂತ ಮಗು, ಮುದ್ದಾದ ಮಗು, ಅಂದವಾದ ಮಗು. ನೀವು ನೋಡಕ್ ಎಷ್ಟು ಚಂದ ಇದ್ರಿ, ಚಂದ ಇದ್ರಲ್ಲ, ಸೊ ಸ್ಮಾರ್ಟ್ ಆಗಿ. ಸೊ ಆ ಮಗುವಿಗೆ ನಾಮಕರಣ ಮಾಡ್ಬೇಕಲ್ಲ. ಇಡೀ ಬಾಡ ಗ್ರಾಮಕ್ಕೆ ಬಾಡ ಗ್ರಾಮ, ಅದರ ಸು ಅದರ ಜೊತೆಗೆ ಎಪ್ಪತ್ತೆಂಟು ಗ್ರಾಮಗಳಲ್ಲದ ವಿವಿಧ ಪ್ರಾಂತ್ಯಗಳಿಂದ ಜನರು, ನಾಯಕರು, ಆಡಳಿತಗಾರರು ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಆ ಮಗುವಿಗೆ ಏನಂತಂದ್ರ ಹೆಸರನ್ನ ಇಡ್ತಾರ. ಆ ಮುದ್ದಾದ ಮಗುವನ್ನ ನೋಡಿದಂತ ತಾತಾಚಾರ್ಯ ಅಂತಕ್ಕಂತ ಮುನಿಗಳು, ಸ್ವಾಮಿಗಳು ಹೇಳ್ತಾರೋ, ಈ ಮಗು ಅಂತಿಂತ ಮಗು ಅಲ್ಲ, ಅದ್ವಿತೀಯವಾದಂತ ಮಗು, ಉತ್ತಮವಾಗಿ ರಾಜ್ಯವನ್ನ ಆಳುವುದರ ಜೊತೆಗೆ ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಒಂದು ಕೊಡುಗೆಯನ್ನು ಕೊಡ್ತದ ಅಂತ ಹೇಳ್ತಾರೆ. ನೋಡು, ನಿಮ್ದು ಕುಂಡ್ಲಿ ನೋಡ್ತಾರೆ, ಕುಂಡ್ಲಿ ಬರ್ಸಿರಿ. ಆ ಕುಂಡ್ಲಿ, ನಿಮ್ ಕುಂಡ್ಲಿ ನೋಡಿದಾಗ ಇವು ಬಹಳ ಜ್ಞಾನವಂತ ಅಕ್ಕಾನು, ಈ ಹುಡುಗಿ ಬಹಳ ಹೆಸರನ್ನು ಗಳಿಸ್ತಾರು ಅಂತಂದಾಗ ನಿಮ್ ತಂದೆ ತಾಯಿ ಖುಷಿ ಆಕತಿಲ್ಲ? ಅವ್ರ ತಂದೆ ತಾಯಿಗೂ ಖುಷಿ ಆಕತಿ. ಅವರಪ್ಪ ಮಗುವಿಗೆ ಬೇಕಾದಂತ ಎಲ್ಲ ವಿದ್ಯೆಗಳನ್ನ ತನ್ನ ಅರಮನೆಯಲ್ಲಿ ಗುರುಗಳನ್ನ ಕರೆಸಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ರಿ, ನಿಮ್ ತಂದೆ ತಾಯಿ ನಿಮ್ಗೆ ಆಟೋಪ ಆಟ ಪಾಠ ಓಟಗಳನ್ನ ಕಲಿಸೋದು, ನಿಮ್ಗೆ ಹೆಲ್ಪ್ ಮಾಡುದು, ಪ್ರತಿಯೊಂದು ವಸ್ತುಗಳನ್ನ ತಂದು ಕೊಡ್ತಾರೆ ಇಲ್ಲ? ಹಾ, ಎಸ್. ಹಂಗ ಮಗು ಬಹಳ ಚೆನ್ನಾಗಿ ಕಲೀಲಿಕ್ಕೆ ಶುರು ಮಾಡ್ತದೆ. ನೀವು ಕಲಿತೀರಲ್ಲ, ರೈಟ್. ಬರ್ತಾ ಬರ್ತಾ ತುಂಬಾ ಜಾನಕತಿ. ಆದ್ರ ಒಂದು ಘಟನೆ ಏನಕ್ಕತ್ತಂದ್ರ, ಆ ತಿಮ್ಮಪ್ಪ ನಾಯಕ ಅಂತ ಏನು ಹೆಸರಿಟ್ಟಿರ್ತಲ್ಲ ಮಗುವಿಗೆ, ಹದಿಮೂರು ವರ್ಷ ಇದ್ದಾಗ ಅವ್ರ ತಂದೆಯವರು ಅಚಾನಕ್ ಆಗಿ ತೀರ್ಕೊಂಡ್ಬಿಡ್ತಾರೆ. ತಂದೆ ತೀರ್ಕೊಂಡ್ಮೇಲೆ ಮಕ್ಳು ಏನಕ್ಕಾರ ಅನಾಥಕಾರ ಇಲ್ಲ ಪಾಪ. ಆದ್ರೆ ತಾಯಿ ಬಚ್ಚಮ್ಮ ಮಹಾಸಾಧ್ವಿ, ಅದರ ಜೊತೆಗೆ ಒಳ್ಳೆ ಸಂಸ್ಕಾರವನ್ನು ಹೊಂದಿದಂತ ಹೆಣ್ಮಗಳು ಏನ್ ಮಾಡ್ತಾಳಂದ್ರ ಆ ಮಗುವಿಗೆ ಅತ್ಯುತ್ತಮವಾದಂತ ಶಿಕ್ಷಣವನ್ನು ಕೊಡಿಸೋದ್ರ ಜೊತೆಗೆ ಏನಂತಂದ್ರ ಒಬ್ಬ ಪಾಳೆಗಾರನಿಗೆ ಇರ್ಬೇಕಾದಂತ ಎಲ್ಲಾ ಗುಣಗಳನ್ನ ತಾಯಿ ಬೆಳೆಸ್ತಾಳ. ನೋಡ್ರಿ, ಆ ವಿಜಯನಗರ ಸಾಮ್ರಾಜ್ಯ ಅಂತೇಳಿಂದ ಆ ಒಂದು ಕಾಲದಲ್ಲಿ ಬಹುಮನಿ ಸುಲ್ತಾನರು ಅಂತಕ್ಕಂತ ಒಂದು ಇನ್ನೊಂದು ರಾಜಮನೆತನ ಇತ್ತು. ಯಾವಾಗ್ಲೂ ಅವೆರಡರ ನಡುವೆ ಏನಂತಂದ್ರೆ ಯುದ್ಧ ಆಕೈತೆ. ನೀವು ಇತಿಹಾಸದಾಗೆಲ್ಲ ಓದಿರ್ತೀರ ಆರು ಮತ್ತು ಏಳನೇ ತರಗತಿ ಒಳಗೆ. ಈ ಬಾಡ್ ಅಂತಕ್ಕಂಥ ಗ್ರಾಮ ಇದು ಗೋವಾಕ ಹೋಗ್ಲಿಕ್ಕೆ ಮಾರ್ಗದ ಮಧ್ಯ ಭಾಗದಾಗಿತ್ತು. ಈ ಭಾಗವನ್ನು ವಶಪಡಿಸಿಕೊಂಡ್ರ ಗೋವಾ ಏನಂತಂದ್ರ ಸಲೀಸಾಗಿ ಏನಂದ್ರ ಕೈ ಸಿಕ್ತಿತ್ತು. ಕಾರಣ ಏನ? ವಿದೇಶಗಳಿಂದ ಕುದುರೆಗಳನ್ನ, ಬೆಲೆ ಬಾಳತಕ್ಕಂಥ ವಸ್ತುಗಳನ್ನ ತರಿಸೋದಾಗ್ಲಿ ಕಳಿಸೋದಾಗ್ಲಿ, ಅದೊಂದು ಬಂದರು ಪ್ರದೇಶ ಆಗಿತ್ತು. ಬಂದರು ಅಂದ್ರೆ ಏನ? ಹಡಗು ಬಂದು ನಿಲ್ಲುವ ಸ್ಥಳ. ಸೊ ಅದಕ್ಕೆ ಅವಾಗ ಅವಾಗ ಯುದ್ಧ ಆಗ್ತಿತ್ತು. ಅವಾಗ ಅವಾಗ ಏನಾಕಿತ್ತು? ಯುದ್ಧ ಆಗ್ತಿತ್ತು. ಹಿಂಗಿರ್ಬೇಕಾದ್ರ ನೋಡ್ರಿ, ಫಸ್ಟ್ ಅವ್ರು ಹುಟ್ಟಿದ್ಗಳೇ ಹೆಸರೇನಿಟ್ಟಿದ್ರು? ತಿಮ್ಮಪ್ಪ ನಾಯಕ. ಇನ್ನು ಕನಕ ನಾಯಕ ಅಂತ ಹೆಸರು ಕೇಳಿದ್ರು. ನೆಕ್ಸ್ಟ್ ಅವ್ರಿಗೆ ಕನಕ ನಾಯಕ ಅಂತ ಹೆಸರು. ಯಾಕಂದ್ರ ಆತು? ಅದಕ್ಕೊಂದು ಕಾರಣ ಐತೆ ಬೋಯ್ಸ. ಏನಂತಂದ್ರ, ಈಗ ನಾವು ಯಾರಾದ್ರೂ ಏನಾದ್ರೂ ಕೇಳಿದಾಗ ನಮ್ಮಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಕೊಡಾಕ ಹಿಂದೆ ಮುಂದೆ ವಿಚಾರ ಮಾಡ್ತೀವಿ, ಹೌದಿಲ್ಲ? ರೈಟ್. ಒಂದ್ಸಾರಿ ಇವರು ಬಾಡ ಗ್ರಾಮದಲ್ಲಿ ಒಂದು ದೇವಾಲಯದ ಜೀರ್ಣೋದ್ಧಾರವನ್ನ ಮಾಡುವಾಗ ಭೂಮಿಯನ್ನ ಅಗಿತಾ ಇದ್ರು, ಹಡ್ತಾ ಇದ್ರು. ಹಡ್ಡುವಾಗ ದನ ಕನಕಾದಿಗಳು ಸಿಗ್ತಾವ. ಒಂದು ಉಪ್ಪರಿಗೆ ಅಷ್ಟೇನಂತಂದ್ರೆ ಬಂಗಾರ ಸಿಗ್ತದೆ. ಬಂಗಾರ ಸಿಕ್ಕೋ ನಿಮಗೇನ ಸಿಕ್ತಂದ್ರೆ ನೀವೇನ್ ಮಾಡ್ತೀರಿ?
ಆ ಖುಷಿಯಾಗಿ ಮನೆಗೆ ಹೋದ್ಬಿಡ್ತೀರಿ, ಹೌದಿಲ್ಲ? ಆ ಗಪ್ಪನ ಹಿಂಗೆ ತಗೊಂಡ್ ಹಿಂಗೆ ಕಿಶೆದಾಗ ಇಟ್ಕೊಂಡು ಆ ಹೋಗ್ಬಿಡ್ತೀರಿ, ಹೋಗಿರಿಲ್ಲ? ಆದ್ರೆ ಅವ್ರು ಹಂಗೆ ಮಾಡಂಗಿಲ್ಲ. ಅವ್ರೇನ್ ಮಾಡ್ತಾರಂದ್ರ ಅವರ ಒಂದು ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಬಡಬಗ್ಗರಿಗೆ ಏನಂದ್ರೆ ಯಥೇಚ್ಛವಾಗಿ ಹಂಚುವುದರ ಜೊತೆಗೆ ಬಾಡ ಗ್ರಾಮದಲ್ಲಿ ಒಂದು ಸುಂದರವಾದಂತ ದೇವಾಲಯವನ್ನು ಏನ್ ಮಾಡ್ತಾರಂದ್ರ ನಿರ್ಮಾಣ ಮಾಡ್ತಾರೆ. ಹಿಂಗೆ ತಿಮ್ಮಪ್ಪ ನಾಯಕ ಇದ್ದರು ಕನಕ ನಾಯಕ ಅಂತ ಹೆಸರು. ಯಾಕೆ ಕನಕ ನಾಯಕ ಅಂತ ಹೆಸರು ಬಂತು? ಬಂಗಾರ. ಬಂಗಾರ ಅಂದ್ರೆ ಏನ? ಕನಕ. ಕನಕವನ್ನ ಬಡಬಗ್ಗರಿಗೆ ಯಥೇಚ್ಛವಾಗಿ ಕೊಟ್ಟಿದ್ದಕ್ಕೆ ಏನಂದ್ರ ಕನಕ ನಾಯಕ ಅಂತ ಹೆಸರು ಬಂತು. ಹಂಗಾರೆ ನೀವು ಈ ಹೆಸರು ನೋಡಿ ನೋಡಿ ಏನಂತ? ಕನಕದಾಸರು. ಕನಕದಾಸರಂತ ಯಾಕೆ ಬಂತು, ಹೌದಿಲ್ಲ? ನೋಡಿ, ಆಮೇಲೆ ನೋಡ್ರಿ, ನೀವು ಬಲ ದೊಡ್ಡಾರ ಅಂದ್ರೆ ನಿಮಗೆ ಏನ್ ಮಾಡ್ತಾರಪ್ಪ ನಿಮ್ ತಂದೆ ತಾಯಿ? ಏನ್ ಮಾಡ್ತಾರೋ? ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ವಯಸ್ಸಿಗೆ ಬಂದ್ರೆ ಏನ್ ಮಾಡ್ತಾರೆ ನಿಮಗ? ಸುಂದರ ಕನ್ಯಾ ನೋಡಿ ಮದ್ವಿ ಮಾಡ್ತಾರೆ. ಹಾ, ಇವರು ಯೌವನಾವಸ್ಥೆ ಬಂದ್ರು. ಅವಾಗ ಅವ್ರ ತಾಯಿ ಏನಂತಂದ್ರ ಸುಜ್ಞಾನ ವಸುಟಿ ಅಂತಕ್ಕಂಥ ಒಂದು ಸುಂದರ ಹುಡುಗಿಯನ್ನ ನೋಡ್ಕ್ಯಾರ ಏನಂತಂದ್ರ ಮದ್ವಿ ಮಾಡ್ತಾರೆ. ಬಹಳ ಒಳ್ಳೆ ಹೆಣ್ಮಗಳು, ಸುಸಂಸ್ಕೃತಳು, ಆಚಾರವಂತಳು. ಹ್ಮ್ ನಂತರದಲ್ಲಿ ಈಕೆ ಒಂದು ಗಂಡು ಮಗುವೆ ಏನ್ ಮಾಡ್ತಾರಂದ್ರ ಜನ್ಮವನ್ನ ನೀಡ್ತಾರೆ. ಇನ್ನು ಒಂದು ಘಟನೆ ಯಾಕ, ತಂದೆ ತೀರ್ಕೊಂಡಿದ್ದ, ಅಚಾನಕ್ ಆಗಿ ತಾಯಿನೂ ತೀರ್ಕೋತಾರ. ಯಾರು ತೀರ್ಕೋತಾರೋ? ತಾಯಿನೂ ತೀರ್ಕೋ. ಅದ್ರ ಜೊತೆಗೆ ಮಗುನು ತೀರ್ಕೋತದೆ. ಇವ್ರಿಗೆ ಬಹಳ ಸ್ವಲ್ಪ ಖಿನ್ನತೆ ಆಕತಿ, ಬಹಳ ಏನಾಕತಿ ಖಿನ್ನತೆ ಆಕತಿ. ಆಮೇಲೆ ಒಂದಿಷ್ಟು ದಿನಗಳು ಕಳೆದ ಮೇಲೆ ಏನಂತಂದ್ರೆ ಹೆಂಡತಿನೂ ತೀರ್ಕೊಂಡ್ಬಿಡ್ತಾರ. ಯಾರು ತೀರ್ಕೋತಾರೋ? ಹೆಂಡತಿನೂ. ಆ ಹೆಂಡತಿ ತೀರ್ಕೊಂಡ ನಂತರದಲ್ಲಿ ಇವ್ರಿಗೇನಂತಂದ್ರೆ ಒಂಥರ ವೈರಾಗ್ಯ ಬಂದ್ಬಿಡ್ತದೆ. ಏನ್ ಬರ್ತೈತಿ? ಎಲ್ಲರಿಗೆ ಕೇಳತೈತಲ್ಲ, ವೈರಾಗ್ಯ ಬರ್ತೈತಿ. ಆ, ಅದ್ರ ಜೊತೆಗೆ ಏನಂತಂದ್ರೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅವ್ರು ಏನಂತಂದ್ರೆ ಹಿಮ್ಮುಖ ಆಕಾರ. ಏನಕ್ಕಾರು? ಹಿಮ್ಮುಖ ಹಿಮ್ಮುಖ ಆಕಾರು. ಆದ್ರೆ ಇವ್ರು ಮಲಗಿದಾಗ ಒಂದು ಅಶರೀರವಾಣಿ ಕೇಳಿಸಿರ್ತೈತಿ ಇವ್ರಿಗೆ. ಏನಂತ? ಕನಕ, ನೀ ನನ್ನ ದಾಸನಾಗು. ನಿಮ್ಗೂ ಗುರುಗಳು ಹೇಳ್ತಿರ್ತಾರ. ಏನಂತ ಹೇಳ್ತಿರ್ತಾರ ಸರ್ಗಳು? ಏನಂತ ಹೇಳ್ತಿರ್ತಾರ? ನಿಮ್ಮ ಗುರು ಹಿರಿಯರು ಏನ್ ಹೇಳ್ತಾರಲ್ಲ ಅದನ್ನ ಚಾಚು ತಪ್ಪದೆ ಪಾಲಿಸಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಿರ್ತಾರೆ. ಯಾರ್ಯಾರು ಗುರುವಿನ ಗುಲಾಮದಿರಿ ಇಲ್ಲಿ? ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ನಾನು ನಮ್ಮ ಸರು ಟೀಚರ್ ಹೇಳಿದ್ದೆಲ್ಲ ಕೇಳ್ತೇನ್ರಿ, ನಾ ಚಾಚು ತಪ್ಪದೆ. ನಾ ಒಳಗೂ ಒಂದ ತರ ಅದನ್ರಿ, ಹೊರಗೂ ಒಂದ ತರ ಅದನ್ರಿ, ಎಲ್ಲಾ ಕಡೆ ಒಂದ ತರ ಅದನ್ನ. ನಾವು ಇಷ್ಟು ಮಂದಿ ಎಲ್ಲ ಅದಿರಿ? ಎಸ್, ವೆರಿ ಗುಡ್, ಕೈ ಬಿಡ್ರಿ. ಇವ್ರು ಯಾವ ಶರೀರ ವಾಣಿ ಕೇಳ್ತಿರ್ತೈತಿ, ಕನಕ ನೀ ನನ್ನ ದಾಸನಾಗು. ಅವಾಗ ಇವರು ಆ ಕನಸಿನಾಗ ದೇವ್ರನ್ನ ಕೇಳ್ತಾರೆ, ನಾನ್ ನಿಮ್ ದಾಸ ಆಗ್ಬೇಕು, ನಾ ಯಾಕೆ ಆಗ್ಬೇಕು? ಎಪ್ಪತ್ತೆಂಟು ಗ್ರಾಮಗಳ ಒಡೆಯ ನಾನು, ಈ ಎಲ್ಲ ಒಂದು ಐಶ್ವರ್ಯನ್ನ ಬಿಟ್ಟು ಕೆರ ನಾ ಹೋಗ್ಯಾರ ಏನಂತಂದ್ರೆ ಭಿಕ್ಷೆಯನ್ನ ಬೇಡುವ ಒಬ್ಬ ದಾಸನಾಗಬೇಕು. ಭಗವಂತ, ಇದು ನನ್ನಿಂದ ಆಗುವುದಿಲ್ಲ.
ಇದು ನನ್ನಿಂದೇನ ಆಗುವುದಿಲ್ಲ ಅಂತ. ಹಿಂಗ ಇರ್ಬೇಕಾದ್ರ ಒಂದ್ಸಾರಿ ಆ ಬಹುಮನಿ ಸುಲ್ತಾನರ ಒಂದು ಸೈನ್ಯಕ್ಕೂ ಮತ್ತೆ ಈ ತಿಮ್ಮಪ್ಪ ನಾಯಕ ಅಂದ್ರೆ ಕನಕ ನಾಯಕನ ಸೈನ್ಯಕ್ಕೂ ಒಂದು ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ಏನಂತಂದ್ರೆ ಬಹಳ ಘನಘೋರವಾದಂಥ ಯುದ್ಧ, ತುಂಬಾ ಚೆನ್ನಾಗಿ ಯುದ್ಧ ಮಾಡ್ತಾ ಇರ್ತಾರೆ, ಶತ್ರು ಸೈನಿಕರನ್ನ ಸಂಹಾರ ಮಾಡ್ತಿರ್ತಾರೆ. ಅವಾಗ ಏನಾಕತ್ತಂದ್ರ ಆ ಕನಕದಾಸರ ಒಂದು ಸೈನ್ಯವನ್ನ ಆ ಬಹುಮನಿ ಸುಲ್ತಾನರ ಸೈನ್ಯ ಏನ್ ಮಾಡ್ತಂದ್ರೆ ಹಿಮ್ಮೆಟ್ಟಿಸ್ತದೆ. ಅದರ ಜೊತೆಗೆ ಒಬ್ಬ ಸೈನಿಕ ಏನ್ ಮಾಡ್ತಾನಂತಂದ್ರ ಆ ಅವರ ಒಂದು ಕುದುರೆಗೆ ಪೆಟ್ಟು ಹಚ್ತಾರೆ. ಕುದುರೆಗೆ ಪೆಟ್ಟು ಹತ್ತಿದಾಗ ಇವ್ರು ಕೆಳಗೆ ಬೀಳ್ತಾರೆ. ಇವರ ಮುಂಗೈಗೂ ಸಹ ಗಾಯ ಆಕತ್ತೆ, ತುಂಬಾ ಮೈ ತುಂಬಾ ಎಲ್ಲಾ ಕಡೆ ಏನಂತಂದ್ರ ಗಾಯ, ರಕ್ತ ಎಲ್ಲ ಆಕತ್ತೆ. ಆ ಗಾಯ ರಕ್ತ ಎಲ್ಲವೂ ಇದ್ದರೂ ಸಹ ಏನಂತಂದ್ರ ವೀರಾವೇಶದಿಂದ ಯುದ್ಧ ಮಾಡ್ತಿರ್ತಾರೋ. ಆದ್ರೆ ಮತ್ತೊಂದು ಹೊಡೆತಕ್ಕೆ ಅವ್ರಿಗೆ ಪ್ರಜ್ಞೆ ತಪ್ತದ. ಪ್ರಜ್ಞೆ ತಪ್ಪಿ ಬೀಳುವಾಗ ಭಗವಂತ ಕಾಪಾಡುವಂತೆ ಅಂದ ಅವ್ರ ಪೂರ ಪ್ರಜ್ಞೆ ಹೋಗ್ಬಿಡ್ತದೆ. ಅವಾಗ ಅಲ್ಲಿರ್ತಕ್ಕಂಥ ಬಹುಮನಿ ಸೈನಿಕರು ಏನ್ ತಿಳ್ಕೊತಾರಂದ್ರ ಇನ್ನ ಕನಕ ನಾಯಕ ತೀರಿ ಹೋದ, ಮರಣ ಹೋದ, ನಾವು ವಿಜಯಶಾಲಿ ಆದೀವಂತ. ನಂತರ ಎಚ್ಚರ ಆದಾಗ ಭಗವಂತ ನನ್ನನ್ನು ಕಾಪಾಡು, ಭಗವಂತ ನೋವನ್ನ ತಾಳಲಿಕ್ಕೆ ಆಗ್ತಾ ಇಲ್ಲ ಅಂತಿರ್ತಾರೆ. ಅವಾಗ ಶರೀರವಾಣಿ ಕೇಳಿಸುತ್ತೆ, ಕನಕ ನೀ ನನ್ನ ದಾಸನಾದರೆ ನಿನ್ನ ಎಲ್ಲ ನೋವನ್ನ ಕಷ್ಟವನ್ನ ನಾ ಎಲ್ಲವನ್ನ ತಗೋತೇನೆ. ಅವ್ರಿಗೆ ಅದು ಬೇಕಾಗಿರ್ತದೆ, ಹೌದಿಲ್ಲ? ಆಯ್ತು ಭಗವಂತ. ಅವಾಗ ಮಾನವ ರೂಪದಲ್ಲಿ ಬಂದಂತ ವಿಷ್ಣು ಬಂದ್ಕ್ಯಾರ ಏನಂತಂದ್ರ ಅವರ ಮೈ ಮೇಲೆ ಕೈಯನ್ನ ನೇವಳಿಸಿದ್ದಕ್ಕೆ ಅವರಲ್ಲಿರ್ತಕ್ಕಂಥ ನೋವು ಗಾಯ ಆ ಆದಿಕೇಶವ ಏನ್ ಮಾಡ್ತಾನಂದ್ರೆ ಹೀರ್ಕೊಂಡ್ಬಿಡ್ತಾನೆ, ಎಲ್ಲ ತಿಕ್ಕೊಂಡ್ಬಿಡ್ತಾನೆ. ಆಮೇಲೆ ನೀ ನಿಜವಾಗ್ಲೂ ಭಗವಂತನ ನಿನ್ನ ಒಂದು ನಿಜವಾದ ಸ್ವರೂಪವನ್ನ ತೋರಿಸಂದಾಗ ಆ ಕಾಗಿನೆಲೆಯ ಆದಿಕೇಶವ ಸಾಕ್ಷಾತ್ ತನ್ನ ಒಂದ ಪ್ರತ್ಯಕ್ಷ ದರ್ಶನವನ್ನ ಏನ್ ಮಾಡ್ತಾನೆ ನೋಡಿ. ನೋಡ್ರಿ, ಭಕ್ತಿಗೆ ಭಗವಂತ ಒಲಿತಾನೆ. ಹಂಗಾರ ನಾವು ದೇವ್ರ ಮೇಲೆ ಭಕ್ತಿ ಇರ್ಬೇಕೋ ಇರಬಾರ್ದು? ಆ ಭಕ್ತಿ ಅನ್ನೋದು ದೊಡ್ಡದೊಂದೇನಂತಂದ್ರ ಶಕ್ತಿ. ಆಮೇಲೆ ನೋಡ್ರಿ, ದೇವ್ರ ನಡಕ ಮತ್ ಕನಕದಾಸರ ನಡಕ ಏನಕಪ್ಪ ಅಂತಂದ್ರ ಒಂದು ಒಪ್ಪಂದ ಆಕತಿ. ಭಗವಂತ ನಾ ಯಾವಾಗ ಕರಿತಾನೋ ನನಗ್ ಬಂದ್ ಕ್ಯಾರ ನೀ ಏನಾಗ್ಬೇಕಂದ್ರ ಭೇಟಿ ಆಗ್ಬೇಕು, ಆಯ್ತು ಅಂತಾನ ಭಗವಂತ. ನೋಡ್ರಿ, ತಕ್ಷಣ ಅವ್ರ ಏನಂತಂದ್ರ ಎಲ್ಲಿ ಹೋಗ್ತಾರ ಮತ್ತ ತಮ್ಮ ಒಂದು ಅರಮನೆಗೆ ಹೋಗಿ ಅಲ್ಲಿ ಇರ್ತಕ್ಕಂಥ ಎಲ್ಲ ಸಾಕಷ್ಟು ಸಂಪತ್ತನ್ನ ಎಪ್ಪತ್ತೆಂಟು ಗ್ರಾಮಗಳ ಬಡಬಗ್ಗರಿಗೆ ಎಲ್ರಿಗೂ ಹಂಚಿಬಿಡ್ತಾರ ಅವನು. ಅದರ ಒಂದ ಉತ್ತರ ದಾಯಿತ್ವವನ್ನ ಅವರ ಒಬ್ಬ ನಿಷ್ಠುರನಿಗೆ ಏನಂತಂದ್ರ ಒಪ್ಪಿಸ್ಕೊಡ್ತಾರೆ. ಏನ್ ಮಾಡ್ತಾರಂದ್ರ ಹೋಗ್ತಾರೆ. ನೋಡ್ರಿ, ವಜ್ರ ವೈಡೂರ್ಯಗಳನ್ನ ಬಂಗಾರಗಳನ್ನ ಹಾಕೊಂಡು ಹೋಗ್ತಕ್ಕಂಥ ವ್ಯಕ್ತಿ ಕೇವಲ ಇಲ್ಲಿ ನಮ್ಮ ಶಿವ ಬಂದಾನಲ್ಲ ಕನಕದಾಸರ ವೇಷದಲ್ಲಿ, ಈ ತರನಾಗಿ ವೇಷವನ್ನು ತೊಟ್ಟು ಏನಂತಂದ್ರ ಗುರುವಿನ ಒಂದು ಹುಡುಕಾಟಕ್ಕೆ ಹೋಗ್ತಾರೆ. ಸೊ ಅವರು ಶ್ರೀ ವ್ಯಾಸರಾಯರ ಹತ್ತಿರ ಹೋಗ್ತಾರೋ, ಗುರುವೇ ಗುರುವೇ ಮತ್ತ ನನ್ನನ್ನ ನಿಮ್ಮ ಶಿಷ್ಯನನ್ನಾಗಿ ತೆಗೆದುಕೊರ್ರಿ ಅಂತ.
ಅವಾಗ ಶ್ರೀ ವ್ಯಾಸರು ಏನಂತಂದ್ರೆ ಬ್ರಾಹ್ಮಣ ಸಮಾಜಕ್ಕೆ ಸಂಬಂಧಪಟ್ಟಂತ ಶಿಷ್ಯರಿಗೆ ಒಂದು ಬೋಧನೆಯನ್ನು ಮಾಡ್ತಿರ್ತಾರೋ. ಅವಾಗ ನೀ ಯಾರಪ್ಪ ಏನು ಅಂತ ಕೇಳಿದಾಗ, ಹಿಂಗಿಂಗ್ ನಾನ್ರಿ, ನಾನು ಕುರುಬ ಕುಲದಲ್ಲಿ ಇರ್ತಕ್ಕಂತಹ ಬೀರಪ್ಪ ನಾಯಕನ ಮಗನಾದಂತ ನಾನು ಕನಕದಾಸ. ಅವಾಗ ಗುರುಗಳ ಏನಂತಾರೆ, ಕುರುಬಗೆ ಏನ್ ಕಲ್ಸೋದು, ಕೋಣ ಮಂತ್ರ ನಡಿ ಏನಂತ. ಅವಾಗ ಇವ್ರೇನ್ ತಿಳ್ಕೊತಾರ, ಕೋಣ ಮಂತ್ರ ಅಂದ್ರಲ್ಲ ಅದ ಒಂದು ಏನೋ ಮಂತ್ರ ಅಂತ ತಿಳ್ಕೊಂಡು ಕೋಣ ಮಂತ್ರ ಕೋಣ ಮಂತ್ರ ಅನ್ಕೊಂತ ಹೋಗಿ ಒಂದು ಗುಡ್ಡದ ಮೇಲೆ ಹೋಗಿ ಕುಂತು ಬಿಡ್ತಾರೆ. ಸತತ ದಿನಗಳ ಹಲವಾರು ದಿನಗಳ ಕಾಲ ಕೋಣ ಮಂತ್ರ ಕೋಣ ಮಂತ್ರ ಅಂತ ಉಚ್ಚಾರ ಮಾಡಿದ್ದಕ್ಕೆ ನೋಡ, ಹಾಡಿ ಹಾಡಿ ರಾಗ ಬಂತು, ಉಗುಳಿ ಉಗುಳಿ ರೋಗ ಬಂತು. ನೋಡು, ಯಾವಾಗ್ಲೂ ಓದ್ತಾ ಇರ್ಬೇಕು, ಬರಿ ಬರಿತಾ ಇರ್ಬೇಕು, ಓದುತ್ತಾ ಇರ್ಬೇಕು. ಇವ್ರು ಕೋಣ ಮಂತ್ರ ಕೋಣ ಮಂತ್ರ ಅನ್ಕೊಂತ ಇದ್ದಿದ್ದಕ್ಕ ಸಾಕ್ಷಾತ್ ಯಮನ ಕೋಣ ಬಂದ್ಕರ್ ಮುಂದ್ ಬಂದ್ ನಿಂತು ಬಿಡ್ತೈತಿ. ಯಾರಪ್ಪ ನೀನು? ನಾನು ಸಾಕ್ಷಾತ್ ಯಮನ ಕೋಣ, ಏನ್ ಮಾಡ್ಬೇಕು ಹೇಳಕ್ಕೆ. ಇವ್ರಿಗೆ ಏನು ಮಾಡ್ಬೇಕು ಅನ್ನೋದು ತಿಳಿದಿಲ್ಲ. ಆ ಕೋಣ ಕರ್ಕೊಂಡು ಗುರುಗಳ ಹಂತಕ್ಕೆ ಬರ್ತಾರೆ. ಗುರುಗಳ ಗುರುಗಳ ಮತ್ತ ಕೋಣ ಬಂದೈತಿ, ಏನ್ ಮಾಡ್ಬೇಕು? ಅವಾಗ ಗುರುಗಳಿಗೆ ಗೊತ್ತಾಕತಿ, ಯಪ್ಪ ಅಂತಿಂತ ಶಕ್ತಿ ಇಲ್ಲಪ್ಪ ಈ ಈ ಹುಡುಗನಂತೆಕ. ಅವಾಗ ಅವ್ರಿಗೆ ತಕ್ಷಣ ಒಂದು ಹೊಳಿತೈತಿ. ಅಲ್ಲಿ ಆಂಧ್ರ ಪ್ರದೇಶದ ಒಂದು ಜಾಗ, ಅದು ಗುಡ್ಡ, ಅಲ್ಲಿ ಎರಡು ಬೆಟ್ಟಗಳಿರ್ತಾವು. ನಡಕ್ ಹಿಂದೆ ಏನಪ್ಪಾ ಅಂತಂದ್ರೆ ದೊಡ್ಡದೊಂದು ಸಮುದ್ರದಂತ ಒಂದು ದೊಡ್ಡ ಕೆರೆ ಇರ್ತೈತಿ. ನಡಕ್ ಒಂದು ಬಂಡೆಗಲ್ಲು ಅಡ್ಡಲಾಗಿರ್ತೈತಿ. ಆ ಕಲ್ಲು ಒಡೆದ್ರೆ ಸಾಕು, ಆ ನೀರು ಉಷ್ಟು ಏನಂತಂದ್ರ ಈ ಇಲ್ಲಿ ಮುಂದೆ ಇರ್ತಕ್ಕಂಥ ಎಲ್ಲಾ ಹಳ್ಳಿಗಳಿಗೆ ನೀರು ಬರಾಕ ಅವಕಾಶ ಇರ್ತೈತಿ. ಅದಕ್ಕ ಆ ಕೋಣೆಗೆ ಹೇಳ್ತಾರೆ ಗುರುಗಳು, ಆ ಬಂಡೆಗಲ್ಲನ್ನ ಹೊಡೀನಿ ಅಂತ ಕೇಳ. ಕೋಣ ಒಂದೇ ಏಟಿಗೆ ಏನಂತಂದ್ರ ಆ ಬಂಡೆಗಲ್ಲನ್ನ ಒಡೆದ್ ಬಿಡ್ತೈತಿ. ಆ ನೀರು ಯಥೇಚ್ಛವಾಗಿ ಹರಿಯುವುದರ ಜೊತೆಗೆ ಇವತ್ತಿಗೂ ಸಹ ನೂರಾರು ಗ್ರಾಮಗಳಿಗೆ ಏನಂತಂದ್ರ ಒಂದು ನೀರಾವರಿಯ ಸೌಲಭ್ಯ. ಆಮೇಲೆ ಗುರುಗಳು ಏನಂತಂದ್ರ ಶ್ರೀ ವ್ಯಾಸರಾಯರು ತಮ್ಮ ಶಿಷ್ಯ ಅಂತ ಅವರನ್ನ ಸ್ವೀಕಾರ ಮಾಡ್ತಾರೆ. ನೋಡ್ರಿ, ಅವಾಗ ಮೊದಲೆಲ್ಲ ಸಮಾಜದಾಗ ಜಾತಿ ಪದ್ಧತಿ ಭಾಳ ಐತಿ. ನೀವು ಸಮಾಜದಾಗೆಲ್ಲ ನಿಮಗೆ ರಾಯನೂರ್ ಟೀಚರ್ ಹೇಳ್ತಿರ್ತಾರೆ, ಕರೆಕ್ಟಾ? ಮೇಲು ಕೀಳು ಬಡವ ಬಲ್ಲಿದ ಅಂತಕ್ಕಂಥ. ಅವ ಬ್ರಾಹ್ಮಣ ಶಿಷ್ಯೋತ್ತಮರು ಇವ್ರಿಗೆ ಸೇರ್ತಿರುದಿಲ್ಲ. ಇವ್ರಿಗೆ ಏನ್ ಮಾಡ್ತಿರ್ದಿಲ್ಲ, ಸೇರ್ತಿರುದಿಲ್ಲ. ಅಂದ್ರೆ ಗುರುಗಳಿಗೆ ಇವ್ರ ಶಕ್ತಿ ಏನೈತಿ ಅನ್ನೋದು ಗೊತ್ತಾಗಿರ್ತೈತಿ. ಈಗ ನಿಮ್ಗೂ ನೋಡು, ಕ್ಲಾಸ್ನಾಗ ನಿಮ್ದು ಏನ್ ಶಕ್ತಿ ಐತಿ, ಏನ್ ಸಾಮರ್ಥ್ಯ ಐತಿ, ನೀವು ಎಷ್ಟು ಶಾಣೆತನದ್ರಿ, ನಿಮ್ ಒಳ್ಳೆ ಗುಣ ಹೆಂಗೈತಿ ಅನ್ನೋದು ನಿಮ್ಗೆ ಯಾರ್ಯಾರು ಟೀಚ್ ಮಾಡ್ತಿರ್ತಾರಲ್ಲ ಆ ಎಲ್ಲಾ ಟೀಚರ್ಸ್ಗಳಿಗೆ ಗೊತ್ತಿರ್ತೈತಿ. ಕರೆನ ಸುಳ್ಳ? ಹೌದಾ ಇಲ್ವಾ? ಆ ಹಾ ಅದಕ್ಕ ನೋಡಿ, ನೀವು ಯಾವಾಗ್ಲೂ ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ಇರ್ಬೇಕು. ಅವಾಗ ಗುರುಗಳ ಒಂದು ಪರೀಕ್ಷೆ ಮಾಡ್ತಾರೆ. ನಿಮ್ಗೂ ಪರೀಕ್ಷೆ ಮಾಡಿದಾರೋ? ಸಾಕಷ್ಟು ಪರೀಕ್ಷೆ ಮಾಡ್ಯಾರ, ಹೌದಿಲ್ಲ? ಎಲ್ಲರ ಕೈಯಾಗ ಒಂದೊಂದು ಬಾಳೆಹಣ್ಣು ಕೊಡ್ತಾರೆ. ಯಾರು ಇಲ್ಲದಲ್ಲಿ ಹೋಗಿ ಇದನ್ನ ತಿಂದು ಬರ್ರಿ ಅಂತ ಹೇಳ್ತಾರೆ. ಏನ್ ಹೇಳು? ಯಾರು ಇಲ್ಲದಲ್ಲಿ. ಅವಾಗ ಏನಂತಂದ್ರೆ ಉಮೇಶ್ ಈಟಿ ಹೋಗ್ಯಾರ, ಹೊಲ್ದಾಗ ಹೋಗಿ ತಿಂದು ಬರ್ತಾನೆ. ನೋಡ್ತಾನ, ಯಾರು ಇರಂಗಿಲ್ಲ. ವರಿವಿ ಏನ್ ಮಾಡ್ತಾನ, ಹಾಸ್ಟೆಲ್ದಾಗ ಹೋಗಿ ಕೌದಿ ಹೊತ್ಕೊಂಡ್ ತಿಂತಾನ ಅವ. ಕರೆಕ್ಟಾ? ಜಿಂದಗಾಣಿ ಏನ್ ಮಾಡ್ತಾನ, ಆಫೀಸ್ದಾಗ ಬೋವಿ ಸರ್ ಇಲ್ಲ ತಡಿ ಅಂತ ಅಲ್ಲೇ ಕುಂತ್ ತಿಂದು ಬಂದ್ಬಿಡ್ತಾನ.
ನೆಕ್ಸ್ಟ್ ಶ್ರೇಯ ಏನ್ ಮಾಡ್ತಾಳೆ, ಕಂಪ್ಯೂಟರ್ ರೂಮ್ನ್ಯಾಗ ಹೋಗಿ ತಿಂತಾಳೆ. ಹಿಂಗೆ ಎಲ್ಲರೂ ಒಂದೊಂದ್ ಕಡೆ ತಿಂದ ಕ್ಯಾರ ಬಂದ್ಬಿಡ್ತಾರೆ. ಶಿಷ್ಯರ್ ಕೇಳ್ತಾರ, ಏನ ಶಿಷ್ಯರನ್ನ ಗುರುಗಳು ಕೇಳ್ತಾರ ಏನಂತ, ಮರನೇ ದಿನ ಬಾಳೆಹಣ್ಣು ತಿಂದು ಬಂದ್ರಿ ಏನಪ್ಪ? ಹಾ ಸರ್ ತಿಂದು ಬಂದೆ. ಎಲ್ಲಿ ತಿಂದು ಬಂದ್ರಿ ಸರ್? ಅಲ್ಲಿ ತಿಂದು ಬನ್ರಿ, ಇಲ್ಲಿ ತಿಂದು ಬನ್ರಿ, ಯಾರು ಇರಾಕಿಲ್ಲ. ಆಮೇಲೆ ಕನಕ ನೀನು ಅಂತಾರೆ. ಕನಕದಾಸ್ ತೊಗೊಂಬರ್ತಾನೆ ಬಾಳೆಹಣ್ಣು. ಗುರುಗಳ ನಾ ಬಾಳೆಹಣ್ಣು ತಿನ್ಲಿಲ್ರಿ. ಯಾಕೆ ತಿನ್ಲಿಲ್ಲ? ಎಲ್ಲಾರು ತಿಂದು ಬಂದಾರಲ್ಲ. ಗುರುಗಳೇ ನಾ ಎಲ್ಲಿ ನೋಡ್ತಂದ ಅಲ್ಲಿ ಚರಾಚರ ವಸ್ತು ಮಣ್ಣುಗಳಲ್ಲಿ ಎಲ್ಲ ಕಡೆ ದೇವ್ರದಾನ. ನಾ ಮನುಷ್ಯರನ್ನೆಲ್ಲರನ್ನು ಮರಿ ಮಾಡ್ಬೋದ, ದೇವರನ್ನ ಮರಿ ಮಾಡಕ್ ಏನಿಲ್ಲ, ಸಾಧ್ಯ ಇಲ್ಲ. ಅದಕ್ಕ ನನಗ್ ತಿನ್ನಾಕ ಆಗ್ಲಿಲ್ರಿ ಅಂತ ನೋಡ್ರಿ. ಹಂಗಾರ ನಾವ್ ಯಾರಿಗೆ ಬೇಕಾದವ್ರಿಗೆ ಮೋಸ ಮಾಡ್ಬೋದ, ಯಾರಿಗೆ ಬೇಕಾದವ್ರಿಗೆ ಅನ್ಯಾಯ ಮಾಡ್ಬೋದ, ಕರೆಕ್ಟಾ? ನಾವು ಗೊತ್ತಿದ್ದಂಗಾರ ಮಾಡ್ಬೋದು, ಗೊತ್ತಿಲ್ದಂಗಾರ ಮಾಡ್ಬೋದು, ಹಿಂದಾರ ಮಾಡ್ಬೋದು. ಆದ್ರೆ ಭಗವಂತ ಅಂತಕ್ಕಂಥ ಒಂದು ದೊಡ್ಡ ಶಕ್ತಿ ಇರ್ತೈತೆ, ಅದ್ ನೋಡ್ತಿರ್ತೈತಿ. ಹಂಗಾರ ಮಕ್ಕಳ ಹೇಳ್ರಿ, ಮೋಸ ಮಾಡ್ಬೇಕೋ ಮಾಡಬಾರ್ದ?
ಮಾಡಬಾರ್ದ್ರಿ.
ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕೋ ಕೊಡಬಾರ್ದ? ನೋಡಿ ಕಲಿಬೇಕು ನೋಡಿ ನಾವು ಅವರಿಂದ, ಕರೆಕ್ಟಾ? ಎಲ್ಲ ಕಡೆ ಏನಂತಂದ್ರೆ ಭಗವಂತ ಅದಾನಂದ್ರೆ ಶಬಾಷ್ ಕೊಡ್ತಾರ. ಏನ್ ಕೊಡ್ತಾರ ಅವ್ರ? ಶಬಾಷ್. ಅಣ್ಣ ಇವ್ರಿಗೆಲ್ಲ ಸಿಟ್ಟು ಬಂದ್ಬಿಡ್ತೈತಿ. ಯಾರಿಗೆ? ಆ ಹಾ ಉಳಿದ ಶಿಷ್ಯರಿಗೆಲ್ಲ ತುಂಬಾ ಸಿಟ್ಟು ಬರ್ತಿರ್ತೈತಿ ಅವ್ರಿಗೆ. ಮತ್ತ ಸಮಾಜದಾಗ ಜಾತಿ ವ್ಯವಸ್ಥೆ ಇತ್ತಲ್ಲ. ಆಮೇಲೆ ಇನ್ನೊಂದು ಘಟನೆ ಆಕತಿ, ಹೇಳಬೇಡ. ಗುರುಗಳು ಕೇಳ್ತಾರ ಅವ್ರು, ಹಿಂಗ ಸಭಾ ಇರ್ತೈತಿ, ದೊಡ್ಡ ದೊಡ್ಡ ಪಂಡಿತರೆಲ್ಲ ಕುಂತಿರ್ತಾರ. ಏನಂತ ಕೇಳ್ತಾರಂದ್ರೆ, ಇದ್ರಾಗ ಸ್ವರ್ಗಕ್ಕೆ ಯಾರು ಹೋಗ್ಬೋದು? ಸ್ವರ್ಗ ಅಂದ್ರೆ ಕೈಲಾಸ. ಸ್ವರ್ಗ ಅಂದ್ರೆ ಏನ? ಕೈಲಾಸ. ಅಣ್ಣ ನಾ ಶಿಷ್ಯರು ಎದ್ದಿಂತ ಹೇಳ್ತಾರ, ಯಾರ್ಯಾರು ನಾವು ಬ್ರಾಹ್ಮಣರ ಪಂಡಿತರದಿಲ್ಲ, ನಾವೆಲ್ಲರೂ ಆರಾಮಾಗಿ ಸ್ವರ್ಗಕ್ಕೆ ಹೋಗ್ಬೋದ್ರಿ ಸರ್. ಅಣ್ಣ ಹಿಂಗ ನೋಡ್ತಾರ ಕನಕದಾಸ ಅಂತ, ಯಾರು ಹೋಗಬಹುದಪ್ಪ ಅಂತ. ಅವಾಗ ಹೇಳ್ತಾರೆ, ಇವ್ರು ಯಾರು ಅದಾರಲ್ರಿ, ಇವ್ರು ಯಾರು ಶಿಷ್ಯರು ಹೋಗಂಗಿಲ್ರಿ ಸ್ವರ್ಗಕ್ಕೆ ಅಂತಾರ ಅವ್ರು. ಅಣ್ಣ ಹಿಂಗಂತೀನಿ ಅಂತಾರ ಅವ್ರು. ಹೌದು ಕರೆ. ಹಂಗಾರ ಅಲ್ಲಿ ಪುರಂದರದಾಸರ ಪುರಂದರದಾಸರು ಹೋಗ್ಬೋದನ? ಹಾ ಹಾ ಅವರು ಹೋಗಂಗಿಲ್ಲ. ಗುರುಗಳು ಹೋಗ್ಬೋದನ? ಗುರುಗಳು ಹೋಗಂಗಿಲ್ಲ. ಏ ನೀ ಏನ್ ಹೇಳ್ತಿ ಓ ಹುಚ್ಚ ಮಳ್ಳ ಅಂತಾರ. ನೀ ಏನ ಹೇಳ್ತಿ ಅಣ್ಣ? ಮತ್ ಯಾರು ಹೋಗ್ಬೋದಂತಾರ ಗುರುಗಳ? ಗುರುಗಳೇ ಹೋದರೆ ನಾ ಹೋದರೆ ನಾ ಹೋಗಬಹುದು. ಅಲ್ಲೋ ಪಂಡಿತರು ಹೋಗಂಗಿಲ್ಲ, ಪಾಮರರು ಹೋಗಂಗಿಲ್ಲ, ಗುರುಗಳು ಹೋಗಂಗಿಲ್ಲ, ಪುರಂದರದಾಸರು ಹೋದರೆ ನಾ ಹೋದೇನು. ಏನ್ ಹಿಂಗಂದ್ರೆ ನಾ ಅನ್ನೋದು ಹೋದ್ರ ಏನ್ ಹೇಳು? ನಾ ಅನ್ನೋದು ಏನ್ ಹೇಳು? ನಾ ಅನ್ನೋದು ಅಹಂಕಾರ, ಸೊಕ್ಕು, ದಿಮಾಕ, ಇದು ಹೋದ್ರೆ ಎಲ್ಲಾರು ಹೋಗ್ಬೋದು. ಹಂಗಾರ ನಾ ಅನ್ನೋದು ಇರಬಾರ್ದು. ಅವರಿಂದ ನಾವ್ ಏನ್ ಮಾಡ್ಬೋದು ಅಂತಂದ್ರ ಕಲಿಬೋದು. ಹಂಗಾರ ನಾ ಅನ್ನೋ ಸೊಕ್ಕ ಯಾರ್ಯಾರ ಅಂತಕ್ಕಿಲ್ಲ ಕೈ ಎತ್ರಿ. ಯಾರ್ಯಾರ ಅಂತಕ್ ನಾ ಅನ್ನೋ ಸೊಕ್ಕಿಲ್ಲ. ನಾ ಅನ್ನೋ ಗರ್ವ ಇರಬಾರ್ದು, ಸೊಕ್ಕ ಇರಬಾರ್ದು. ನಮ್ಮ ಕೆಲಸವನ್ನ ನಾವ್ ಯಾವಾಗಲೂ ಮಾಡ್ತಿರ್ಬೇಕು. ಅಯ್ಯೋ ನಾ ಒಟ್ಟು ಶಾನೆ ಆದ, ನಾ ಇಟ್ಟು ಮಾರ್ಸೋನೆ, ನಾ ಎ ಪ್ಲಸ್ ತಗೊಂಡನ, ನೀ ಎಲ್ಲಾ ತಗೊಂಡಿ, ಎ ಪ್ಲಸ್ ತಗೊಂಡಿ, ಎಲ್ಲಾ ತಗೊಂಡಿ, ನೂರಕ್ ನೂರ್ ತಗೊಂಡಿ, ಗುಣ ಚಲೋ ಇಲ್ಲ, ಯಾವಾಗ್ಲೂ ಕಿತಿ ಬೇತಿ, ಯಾವಾಗ್ಲೂ ಏನೈತಿ? ಹಾ, ಹಂಗಾರೆ ಕಿತಿ ಬಿರ್ಬೇಕೋ ಇರಬಾರ್ದು? ಇರಬಾರ್ದು. ಒಳ್ಳೆಯ ಗುಣಗಳಿರ್ಬೇಕು, ಸದ್ಗುಣಗಳಿರ್ಬೇಕು. ಕೈ ಬಿಡ್ರಿ. ಯಾರ್ಯಾರಿಗೆ ಭಗವಂತ ನೋಡಕ್ ಇಷ್ಟ? ದೇವ್ರನ್ನ ನೋಡಕ್ ಯಾರ್ಯಾರಿಗೆ ಇಷ್ಟ? ಯಾರ್ಯಾರು ದೇವ್ರಿಗೆ ಕೈ ಮುಗಿತೀರಿ? ಏ ನಾನು ಮುಗಿತೀನಪ್ಪ. ಹೆಂಗ್ ಮುಗಿತೀರಿ ತೋರ್ಸ್ರಿ. ಹಾ, ಎಸ್, ಹಿಂಗ ಮುಗಿತೀರ. ಹಿಂಗ ತಳ ಮಾಡ್ಬೇಕಲ್ಲ, ಕರೆಕ್ಟ್ ಹೌದಿಲ್ಲ? ಹಾ, ಈ ಕೈ ಕಟ್ ನೋಡೋಣ. ಎಸ್, ಇವ್ರು ಒಮ್ಮೆ ಶ್ರೀಕೃಷ್ಣ ಪರಮಾತ್ಮ ಆದಿಕೇಶವ ಅಂದ್ರೆ ತುಂಬಾ ಇಷ್ಟ. ನೋಡಿಲಿ ರಪಿಕ ಕೇಳತತಿ, ಉಡುಪಿಗೆ ಹೋಗಿದ್ರಂತ, ಅಲ್ಲಿ ಭಗವಂತನ ದರ್ಶನ ಮಾಡಕ್ ಹೋಗಿದ್ರಂತ. ಆದ್ರೆ ಇವರು ಕೆಳಗಿನ ಜಾತಿಯವ್ರಂತ ತಿಳ್ಕೊಂಡು ಇವ್ರು ದರ್ಶನಕ್ಕೆ ಇವ್ರನ್ನ ಒಳಗಡೆ ಬಿಡುವುದಿಲ್ಲ. ಇಲ್ಲಿ ಹಿಂಬಾಗಲಕ್ಕೆ ಹೊಕ್ಕಾರ, ಹಿಂದ್ಗಡೆ ಶ್ರೀಕೃಷ್ಣ ಪರಮಾತ್ಮನನ್ನ ಪೂಜೆ ಮಾಡ್ತಿರ್ತಾರೆ ಎಲ್ಲ ಪಂಡಿತರು, ಪಾಮರರು. ಹ್ಮ್ ಸೊ ಅವರೆಲ್ಲ ಹರಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ಹಿಂಗ ಏನೋ ಒಂದ್ ಮಂತ್ರ ಹೇಳ್ಕೊಂಡ್ ಮಾಡ್ತಿರ್ತಾರೆ. ಇವ್ರು ಹಿಂದ್ ಬಂದ್ಕ್ಯಾರ ಬಾಗಿಲನ್ನು ತೆರೆದು ದರ್ಶನವನ್ನು ತೋರ್ ಅಂತ ಭಗವಂತನನ್ನ ಕುರಿತು ಹಾಡವನ್ನ ಹಾಡ್ಲಿಕ್ಕೆ ಶುರು ಮಾಡಿದ್ಮ್ಯಾಲ, ಭಕ್ತಿಯಿಂದ ಹಾಡ್ಲಿಕ್ಕೆ ಶುರು ಮಾಡಿದ್ಮ್ಯಾಲ, ಆ ಗೋಡೆಯಲ್ಲಿ ಇರ್ತಕ್ಕಂಥ ಇಟ್ಟಂಗಿಗಳು ಎಲ್ಲ ಒಡೆದು ಭಗವಂತನ ಹಿಂಗಿದ್ದಲ್ಲ, ಹಿಂಗಿದ್ದ ತಿರುಗಿ ಏನಂತಂದ್ರ ತಿರುಗಿ ದರ್ಶನವನ್ನ ನೀಡ್ತಾರೆ.
ಏ
ಇವತ್ತಿಗೂ ಏನಪ್ಪಾ ಅಂತಂದ್ರ ಉಡುಪಿಯಲ್ಲಿ ಕಣಕಣ ಕಿಂಡಿ ಅಂತ ಪ್ರಸಿದ್ಧ ಐತಿ. ಮೋಸ್ಟ್ಲಿ ಬೋಯಿ ಸರ್ ಈ ಸಾರಿ ಉಡುಪಿವರೆಗೆ ಕರ್ಕೊಂಡು ಹೋಗ್ಬೋದು, ಹೌದಿಲ್ಲ ಸರ್? ಅದನ್ನ ದಾಟಿ ಇರ್ತೀರಿ. ಹಾ, ಮೂರ್ ದಿವಸದಾಗ ಹೋಗಿ ಬರ್ರಿ, ಕರೆಕ್ಟಾ?
ಹೋದ್ ಸಲ ಹೋದ್ ಸಲ ನೋಡ್ರಿ, ಹೊಳ್ಳಿ ಬಂದು ದರ್ಶನ ಸಿಗ್ಲಿಲ್ಲ.
ಹಾ, ದರ್ಶನ ಸಿಗಲಾರ್ದ ಬಂದೀವಿ, ಆದ್ರೆ ಹೊರಗಡೆ ನಾವು ನೋಡಿವಿ ಅದನ್ನ, ಕಣಕಣ ಕಿಂಡಿ ನೋಡಿವಿ, ತುಂಬಾ ರಶ್ ಇರೋದ್ರಿಂದ. ನೋಡ್ರಿ, ಇವತ್ತಿಗೂ ಏನಂತಂದ್ರ ಸುಪ್ರಸಿದ್ಧವಾಗಿತ್ತು. ಏನಾಗೈತಿ? ಸುಪ್ರಸಿದ್ಧ. ಹಿಂಗ ಅವ್ರ ಸಮಾಜದಾಗ ಏನಂತಂದ್ರ ಆ ನಂತರದಲ್ಲಿ ಏನಂತಂದ್ರ ಸಮಾಜದಲ್ಲಿ ಮೇಲು ಕೀಳು ಅಂತಕ್ಕಂಥ ಈ ಜಾತಿ ಭೇದ ಭಾವವನ್ನ ಅವ್ರು ಏನ್ ಮಾಡ್ತಾರಂದ್ರ ಬುಡ ಸಮೇತ ಕಿತ್ತೊಗಿಲಿಕ್ಕೆ ಏನಪ್ಪಾ ಅಂತಂದ್ರ ಸಾಕಷ್ಟು ಕೀರ್ತನೆಗಳನ್ನ ರಚನೆ ಮಾಡ್ತಾರೋ, ಜನರಿಗೆ ಬೋಧನೆಗಳನ್ನ ನೀಡ್ತಾರೋ. ಮತ್ ಸಮಾಜದಲ್ಲಿ ಏನಪ್ಪಾ ಅಂತಂದ್ರ ಬಡವ ಬಲ್ಲಿದ ನಾನು ಶ್ರೇಷ್ಠ, ಅವ್ರು ಹಲವಾರು ಕೃತಿಗಳನ್ನ ಬರ್ದಾರ. ಮೋಹನ ತರಂಗಿಣಿ ಬರ್ದಾರ, ರಾಮಗಾನ ಚರಿತೆ ಬಂದ ಬರ್ದಾರ. ಅವರ ಒಂದು ಜೀವನದಿಂದ ಹಿಡಿದು ಅವ್ರ ಮುಪ್ಪಾವಸ್ಥೆವರೆಗೆ ಏನಂತಂದ್ರೆ ಭಗವಂತನ ಧ್ಯಾನ ಜಪದ ಜೊತೆಗೆ ಜನರಿಗೆ ಒಳ್ಳೆಯ ಒಂದು ಮೌಲ್ಯಗಳನ್ನೇನ್ ಮಾಡ್ಯಾರ, ನೀಡಿದಾರ. ಅವುಗಳನ್ನ ನಾವ್ ಏನ್ ಮಾಡ್ಕೋಬೇಕಾಗಿತ್ತಂದ್ರೆ ಇವತ್ತು ಅಳವಡಿಸ್ಕೋಬೇಕಾಗ್ತದೆ. ಇವತ್ತು ಸಾಕಷ್ಟು ಸಮಾಜ ಸುಧಾರಕರು ಬಸವಣ್ಣ ಇರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು, ಕನಕದಾಸರ್ ಇರ್ಬೋದು, ಸ್ವಾಮಿ ವಿವೇಕಾನಂದ ಇರ್ಬೋದು, ಇವರೆಲ್ಲರೂ ಏನಪ್ಪಾ ಅಂದ್ರ ಎಲ್ಲ ಧರ್ಮ ಎಲ್ಲ ಜಾತಿಗಳ ನಾಯಕರು ಅವ್ರು. ಏನವ್ರ ಎಲ್ಲ ಧರ್ಮ ಎಲ್ಲ ಜಾತಿಗಳ ನಾಯಕರು, ಪ್ರತಿಯೊಂದು ಧರ್ಮ ಪ್ರತಿಯೊಬ್ಬರು ನಾಯಕರು ಬೋಧಿಸಿದ್ದೇನಂತಂದ್ರ ಒಳ್ಳೆಯದನ್ನ, ಸರ್ವವನ್ನ ಸಮಾನವಾಗಿ ಕಾಣ್ರಂತ ಕೆಲ. ಸೊ ಸರ್ವವನ್ನ ಸಮಾನವಾಗಿ ಕಾಣುತ್ತಾ ಹ್ಮ್ ಇಂಥ ಉದಾತ್ತ ಒಂದು ವ್ಯಕ್ತಿಗಳ ಜೀವನದಲ್ಲಿ ಬಂದಂಥ ಒಂದು ಒಳ್ಳೆಯ ಘಟನೆಗಳನ್ನು ನೆನೆಸಿಕೊಳ್ಳುತ್ತಾ, ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾ ಒಬ್ಬರು ಒಳ್ಳೆಯ ವ್ಯಕ್ತಿಗಳಾಗಿ ನಾವು ಬದುಕೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. Thank you sir, thank you madam.